ನೋಡಿ ಒಬ್ರು ಪೊಲೀಸ್ ಪೇದೆ ಇಲ್ಲಿ ಮುಚ್ತಾ ಇದಾರೆ. ನಾಚಿಕೆ ಆಗ್ಬೇಕು ರಾಜಕಾರಣಿಗಳಿಗೆ. ಇದು ಆಕ್ಚುಲಿ ಬಂದ್ಬಿಟ್ಟು ಜಾಲಹಳ್ಳಿ ಕ್ರಾಸಿಂದ ಮಹಾಲಕ್ಷ್ಮಿ ಲೇಔಟ್ಗೆ ಸಂಪರ್ಕ ಮಾಡೋ ಮೇನ್ ಹೆದ್ದಾರಿ. ಸರಿಸುಮಾರು ನಾಲ್ಕು ವರ್ಷಗಳಿಂದ ಈ ರಸ್ತೆ ರಿಪೇರಿ ಆಗಿರ್ತಕ್ಕಂಥದ್ದು. ಕನಿಷ್ಠ ಪಕ್ಷ ಒಂದು ನಾಲ್ಕು ಬಾಂಡ್ಲಿ ಯಾರು ಮಣ್ಣೆ ಹಾಕ್ಲಿಲ್ಲ. ಇವತ್ತು ನೋಡಿ ಪೊಲೀಸ್ನವರು ಆ, ಆದ್ಯ ಕರ್ತವ್ಯ ಅಂತ ತಿಳಿದು ಈ ರೀತಿ ಮಾಡಿ ಸುಗಮ ಸಂಚಾರ ವ್ಯವಸ್ಥೆಗೆ ಬಹಳನೇ ಅನುಕೂಲ ಮಾಡಿಕೊಟ್ಟಿದ್ದಾರೆ. ದಯಮಾಡಿ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಇದನ್ನು ಶೇರ್ ಮಾಡಿ. ಇಲ್ಲಿನ ನಾಲಾಯಕ್ ಆ, ಯಾರು ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಅಥವಾ ಶಾಸಕರಿಗಾಗ್ಲಿ ಚಾಟಿಲಿ ಒಡೆದಂಗಿರ್ಬೇಕು. ಅವ್ರ ಯೋಗ್ಯತೆಗೆ ಮಾಡೋಕ್ಕಾಗ್ಲಿಲ್ಲ. ನಮ್ಮ ಟ್ಯಾಕ್ಸ್ ಹಣವನ್ನು ತಿಂದು ತೇಗಿ ಎಷ್ಟೊಂದು ಜನ ಕೈ ಕ ಬಿದ್ದು ಕೈ ಕಾಲು ಮುರಿದು ಎಷ್ಟೊಂದು ವೆಹಿಕಲ್ಗಳೆಲ್ಲ ಆಕ್ಸಿಡೆಂಟ್ ಆಯಿತು. ಇವರು ನೋಡಿ ಇಲ್ಲಿ ಬಂದು ಮಾಡ್ತಾ ಇರೋದು ನನಗಂತೂ ಭಾಳನೇ ಇಷ್ಟ ಆಯಿತು. ಇಂಥ ಒಂದು ಕೆಲಸಗಳು ಹೆಚ್ಚೆಚ್ಚಾಗಲಿ ಸಮಾಜದಲ್ಲಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಶೇರ್ ಮಾಡಿ. ಈ ರಸ್ತೆನಲ್ಲಿ ಯಾರೆಲ್ಲ ಓಡಾಡಿ ಕೈ ಕಾಲು ಮುರ್ಕೊಂಡಿದ್ದೀರಾ ಟ- ನೀವೊಂದು ಕಮೆಂಟ್ ಹಾಕಿ ನಿಮ್ಗೆ ಏನೆಲ್ಲ ಇಲ್ಲಿ ಅನಾಹುತಗಳಾಗಿತ್ತು ಅಂತ. ಅಟ್ಲೀಸ್ಟ್ ಒಬ್ಬರಾದ್ರೂ ಬಂದ್ಬಿಟ್ಟು ಒಂದು ಗುಂಡಿ ಮುಚ್ಚ ಅಂತ ಒಂದು ಔದಾರ್ಯತೆ ಮೆರೆದಿದ್ದಾರೆ. ಅವ್ರನ್ನ ಮಾತಾಡ್ಸೋಂಥ ಪ್ರಯತ್ನ ಪಡ್ತೀನಿ. ಹಾ? ಈ ಜಾಗ ಬಂದ್ಬಿಟ್ಟು ನೋಡಿ ಇಲ್ಲಿ ಬ್ರಿಡ್ಜ್ ನೋಡ್ತಾ ಇದೀರಲ್ಲ ಇದು ಈ ಕಡೆ ಹೋಗೋದು ಮಹಾಲಕ್ಷ್ಮಿ ಲೇಔಟ್ಗೆ. ಇಲ್ಲಿ ಜಾಲಹಳ್ಳಿ ಕ್ರಾಸಿಂದ ಸ್ಟ್ರೈಟ್ ಬರುತ್ತೆ ಇಲ್ಲಿಗೆ. ಈ ಕಡೆ ಬಂದು ಹಿಂಗೆ ರೈಟ್ ಹೋದ್ರೆ ಆ, ರಾಜ್ಕುಮಾರ್ ಸಮಾಧಿ. ಈ ರಸ್ತೆನಲ್ಲಿ ಸಾಕಷ್ಟು ಗುಂಡಿಗಳಿದ್ವು. ಇಲ್ಲಿ ಒಂದೂವರೆ ಅಡಿಯಿಂದ ಎರಡು ಅಡಿವರೆಗೂ ನೀರು ನಿಂತ್ಕೊಳ್ಳವು. ಸೊ ಹಂಗಾಗಿ ಮಾಡ್ತಾರೆ. ಸರ್ ನಮಸ್ತೆ. ಸರ್ ನಿಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಕುಮಾರ್.
ವಿಜಯ್ ಕುಮಾರ್. ಎಲ್ಲಿ ಯಾವ ಸ್ಟೇಷನ್ ನಿಮ್ದು?
ನಮ್ದು ರಾಜಾಜಿನಗರ
ರಾಜಾಜಿನಗರ. ಯಾಕೆ ಗುಂಡಿ ಮುಚ್ಚಬೇಕು ಅನ್ನಿಸ್ತಾ ನಿಮ್ಗೆ?
ನಾವು ಇಲ್ಲಿ ಡ್ಯೂಟಿ ಮಾಡ್ತಾ ಇರ್ತೀವಿ, ತೊಂದರೆ ಆಗ್ತಾರೆ ನೋಡ್ತಿರ್ತೀವಿ ಸಮ ಸಾರ್ವಜನಿಕ
ಹಾ. ಸರ್ ಎಷ್ಟು ತೊಂದರೆ ಆಗಿರ್ಬೋದು ಸರ್?
ನಮ್ಮ ಕೆಲಸ ಎಷ್ಟಾಗುತ್ತೆ ಅಷ್ಟು ಮಾಡೋದು
ಅಲ್ಲಲ್ಲ, ಎಷ್ಟು ಜನಗಳಿಗೆ ತೊಂದರೆ ಆಗಿರ್ಬೋದು ಇಲ್ಲಿ ತೊಂದರೆ ಆಗುತ್ತಾ?
ತೊಂದರೆ ಆಗುತ್ತೆ. ಗುಂಡಿ ಇದ್ರೆ ತೊಂದರೆ ಆಗುತ್ತೆ.
ಯಾರು ಯಾಕೆ ಅನ್ನಿಸ್ತು ಸರ್ ನಿಮ್ಗೆ ಗುಂಡಿ ಮುಚ್ಚಲೇಬೇಕು ಅಂತ ಇಲ್ಲಿ?
ಅಲ್ಲ, ನಾವು ಡ್ಯೂಟಿ ಮಾಡ್ತಾ ಇರ್ತೀವಲ್ಲ, ಗುಂಡಿಯಿಂದ ಸಮಸ್ಯೆ ಆಗ್ತಾ ಇರ್ತಲ್ಲ, ಹಂಗಾಗಿ ನಾವು ಮುಚ್ಬೇಕಂತ ಅನ್ಸುತ್ತೆ
ಓಕೆ ಅಂದ್ರೆ ನೀವು ನೋಡಿದಿರ ಇಲ್ಲಿ ಬಂದು ಬೀಳೋದೆಲ್ಲ, ಬೀಳೋದು ಮತ್ತೆ ನೀರೆಲ್ಲ ತುಂಬ್ಕೊಂಡಿರ್ತದೆ ನಾನೇ ಓಡಾಡಿ ಎಷ್ಟೋ ಸರಿ
ಅಲ್ಲ ಈಗ ಸಂಚಾರಕ್ಕೆ ಅಡಚಣೆ ಆಗುತ್ತೆ ಅದನ್ನ ಎಷ್ಟಾಗುತ್ತೆ ಅಷ್ಟು ಅವಾಯ್ಡ್ ಮಾಡ್ಬೇಕಂತ ನಾವು ಕೆಲಸ ಮಾಡ್ತಾ ಇರ್ತೀವಿ.
ಹ್ಮ್ ಓಕೆ ಇದನ್ನೆಲ್ಲ ಯಾರು ಸ್ಪಾನ್ಸರ್ ಮಾಡ್ಸಿರೋ ಸರ್ ನಿಮ್ಗೆ?
ಏನಿಲ್ಲ, ಹಿಂಗೆ ಹೋಗ್ಬೇಕಾರೆ ಯಾವುದೋ ಒಂದು ಅಡ್ಡ ಅವ್ರಿಗೆ ಹೇಳಿದ್ವಿ, ಸ್ವಲ್ಪ ಹಾಕಿದ್ರು ಅದನ್ನ
ಹಾ ಹಾ ಇಳಿಸೋಗ್ಬಿಟ್ರಾ? ಅದ್ರಲ್ಲಿ ಮಾಡ್ತಾ ಇದ್ದೀರಾ ಸರ್? ಏನ್ ಗೊತ್ತಾ, ಪೊಲೀಸರು ಅಂತಂದ್ರೆ ಈ ದುಡ್ಡು ಇಸ್ಕೊಳ್ತಾರೆ, ಲಂಚ ಹೊಡಿತಾರೆ ಅಂತಾರೆ. ಈ ತರನು ಕೆಲಸ ಮಾಡ್ತಾ ಇದೀರಲ್ಲ, ಅದಕ್ಕೆ ನಂಗೆ ಬಹಳ ಖುಷಿ ಆಗೋಯ್ತು. ಏನಂತೀರ ಇದಕ್ಕೆ?
ಅದನ್ನ ಮಾತಾಡೋಕ್ಕಾಗಲ್ಲ ಸರ್.
ನೀವು ಮಾತಾಡ್ಲೇಬೇಕು, ಮಾತಾಡಿ ಸರ್. ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ನೋಡಿ, ಅವ್ರು ಮಾತಾಡದೆ ಸಾಕ್ ಬಿಡಿ ಸರ್, ನನ್ನ ಕೆಲಸ ನಾನು ಮಾಡಿದೀನಿ ಅಂತ ಹೋಗ್ತಾ ಇದ್ದಾರೆ. ಈ ಕಡೆಯಿಂದ ಬರ್ತಾರಲ್ಲ ಲಾರಿಗಳು ಅವ್ರ ಹತ್ರ ಒಂದು ಮೂಟೆ ಸಿಮೆಂಟು ಜಲ್ಲಿ ಇಸ್ಕೊಂಡು ಇಷ್ಟು ಕೆಲಸ ಮಾಡಿದ್ದಾರೆ. ಆ, ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಲೇಬೇಕು ನೀವು. ಮಾನ ಮರ್ಯಾದೆ ಇಲ್ದಿರ ಅಂತ ಈ ಕ್ಯಾಕುರ್ಸಿ ಥು ಅಂತ ಉಗಿಬೇಕು. ಹಂಗಾದಾಗ್ಲೇ ಈ ಥರದವೆಲ್ಲ ಸರಿ.